ಸೀತಾ ಮತ್ತು ರಾಮ ಧಾರಾವಾಹಿಯ ಈ ದಿನದ ಸಂಚಿಕೆಯಲ್ಲಿ ಈ ಕಡೆಯಿಂದ ಕೊನೆಗೂ ಕೂಡ ರಾಮ ನಿಜಾಂಶ ಮತ್ತು ಆ ಕಂಪನಿಯ ಬಾಸ್ ತಾನೇ ಅಂತ ಹೇಳಿ ಸೀತಾಗೆ ಹೇಳಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ಅಷ್ಟರಲ್ಲಿ ರಾಮನ ಮಲತಾಯಿ ಭಾರ್ಗವಿ ಬಂದು ಎಲ್ಲಾನು ಕೂಡ ಹಾಳು ಮಾಡಿಬಿಡ್ತಾಳೆ. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ಟಿ ವಿಗಿಂತಲೂ ಮುಂಚಿತವಾಗಿಯೇ ಪೂರ್ತಿ ಸಂಚಿಕೆಯನ್ನು ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ರಾಮನ ಮಿತ್ರ ಹೇಳ್ತಾ ಇರ್ತಾನೆ, ತಗೊಳ್ಳಪ್ಪ ನಿನ್ನ ಒಂದು ಸೂಟ್ ಮತ್ತು ಕೋಟ್ ಎಲ್ಲನೂ ಕೂಡ ಹಾಕ್ಕೊಂಡು ನಾಳೆಯಿಂದ ಮೆರಿ, ನೀನು ಇಷ್ಟು ದಿನ ಸುಳ್ಳನ್ನು ಹೇಳ್ಕೊಂಡು ಸುತ್ತಾಡಿದ್ದು ಸಾಕು, ಈಗಲಾದರೂ ಸೀತಾಗೆ ಮತ್ತು ಕಂಪನಿಯವರಿಗೆ ನೀನೇ ಬಾಸ್ ಅನ್ನೋದನ್ನು ತಿಳಿಸು, ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ನೀನು ನನ್ನ ಮೇಲೆ ಹೇರಿ ನನಗೆ ತುಂಬಾ ಭಾರ ಮಾಡಿಬಿಟ್ಟಿದೆ ಅಂತ ಹೇಳಿ ಈ ಕಡೆಯಿಂದ ಹೇಳ್ತಾನೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ ಕಣೋ, ನೀನು ಅವಸರ ಮಾಡಬೇಡ ಆಯಿತಾ, ನಾಳೆ ಸೀತಾಳಿಗೆ ನಿಜಾನ ಹೇಳ್ತೀನಿ, ನಾನೇ ಈ ಕಂಪನಿಯ ಬಾಸ್ ಅಂತ ಹೇಳಿ ಹೇಳ್ತೀನಿ, ನನ್ನ ಹೆಸರು ರಾಮ್ ಅಂತ ಹೇಳಿ ಪೂರ್ತಿಯಾಗಿ ನನ್ನ ಎಲ್ಲ ಅಡ್ರೆಸ್ಸನ್ನು ಅವಳಿಗೆ ತಿಳಿಸ್ತೀನಿ ಅಂತ ಹೇಳಿ ರಾಮ್ ಹೇಳಿದಾಗ, ಅಯ್ಯೋ ನೀನಂತರೂ ಎಷ್ಟು ಕಾಯ್ತಾ ಇದೆಯಲ್ಲೋ ಗೊತ್ತಿಲ್ಲ, ಆದರೆ ನಾನಂತರೂ ಫುಲ್ಲಾಗಿ ಕಾಯ್ತಾ ಇದ್ದೀನಿ, ಬೇಗ ಆ ಕೆಲಸ ಆಗಲಿ ಅಂತ ಹೇಳಿ ಈ ಕಡೆಯಿಂದ ರಾಮ್ನ ಮಿತ್ರ ತುಂಬಾ ಖುಷಿ ಪಡ್ತಾನೆ. ಈ ಇದೆಲ್ಲ ಬೇಗ ಹೇಳಿಬಿಡು, ನನಗೆ ನೀನು ಸಖತ್ತಾಗಿ ಪಾರ್ಟಿ ಕೊಡಬೇಕು, ತುಂಬ ಪಾರ್ಟಿ ಬಾಕಿ ಇವೆ ಅಂತ ಹೇಳಿ ಹೇಳಿದಾಗ, ಅದೇನಪ್ಪ ಪಾರ್ಟಿಗಳು ಅಂತ ಹೇಳಿ ರಾಮ್ ಕೇಳ್ತಾನೆ. ಅದಕ್ಕೆ ಒಂದೊಂದಾಗಿ ಅವನ ಮಿತ್ರ ಹೇಳೋದಕ್ಕೆ ಶುರು ಮಾಡ್ತಾನೆ. ಏನಪ್ಪ ಅಂದರೆ, ನೀನು ಕೊನೆಗೂ ಕೂಡ ಮತ್ತೆ ಬಾಸ್ ಆಗಿ ಬರ್ತಾ ಇರೋದು, ಮತ್ತೆ ಮೊನ್ನೆ ಒಂದು ಅವಾರ್ಡ್ ಕೂಡ ಬಂತು, ಈಗ ತಾನೇ ಸೀತಾಗೆ ನಿಜ ಹೇಳೋಕೆ ಕೂಡ ಹೊರಟಿದೆಯಾ, ಆಮೇಲೆ ಪ್ರಪೋಸ್ ಮಾಡ್ತೀಯಾ, ಆಮೇಲೆ ಮದುವೆ ಆಗ್ತೀಯಾ ಅಂತ ಹೇಳಿ ಒಂದೊಂದಾಗಿ ಅವನ ದೋಸ್ತ ಹೇಳ್ತಾ ಇದ್ದರೆ ಈ ಕಡೆಯಿಂದ ರಾಮ್ ಅವನನ್ನು ದೂರಕ್ಕೆ ತಳ್ತಾನೆ. ಅಯ್ಯೋ ಬಾಯಿ ಮುಚ್ಚು, ಏನೇನೋ ಹೇಳ್ತಾ ಇದೀಯಾ, ಇನ್ನೂ ಬಿಟ್ಟರೆ ನೀನು ಮುಂದಕ್ಕೆಲ್ಲ ಹೇಳ್ತೀಯ ಅಂತ ಹೇಳಿ ಇಬ್ಬರು ಕೂಡ ತುಂಬಾ ತುಂಟಾಟ ಆಡ್ತಾರೆ. ಆಗ ಅವನ ಮಿತ್ರ ಅವನಿಗೂ ಕೂಡ ಮತ್ತೆ ಕಿಚಾಯಿಸೋದಕ್ಕೆ ಮತ್ತು ಚುಡಾಯಿಸೋದಕ್ಕೆ ಶುರು ಮಾಡ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಮನೆಯಲ್ಲಿ ಸಿಹಿ ಮಲ್ಕೊಂಡು ತುಂಬಾ ಎದುರ್ಕೊಂಡು ಯಾವುದೋ ಕೆಟ್ಟ ಕನಸಿಗೆ ಗೊಣಗ್ತಾ ಇದ್ರೆ ಅವಳನ್ನು ನೋಡಿ ಸೀತಾ ಕೂಡ ತುಂಬಾ ಗಾಬರಿ ಆಗ್ತಾಳೆ. ಆಗ ಆ ಕಡೆಯಿಂದ ರಾಮ್ ಮಲ್ಕೊಂಡು ಸೀತಾಳಿಗೆ ನಾಳೆ ನಿಜ ಹೇಳಬೇಕು, ಆದರೆ ನನಗೆ ಅದನ್ನು ಹೇಳೋಕ್ಕೆ ಧೈರ್ಯ ಸಾಲ್ತಾ ಇಲ್ಲ, ನನ್ನನ್ನು ನಾನು ರಿವೀಲ್ ಮಾಡ್ಕೊಳ್ಳೋದಕ್ಕೆ ಇಷ್ಟೊಂದು ನಿದ್ದೆಗೆಡಬೇಕಾ ಅಂತ ಹೇಳಿ ಒದ್ದಾಡ್ತಾ ಇದ್ರೆ ಅಷ್ಟರಲ್ಲಿ ಸೀತಾಳಿಗೆ ರಾಮ್ನ ನೆನಪಾಗುತ್ತೆ. ಅಯ್ಯೋ ರಾಮ್ ನಿನ್ನೆ ಕೂಡ ಆಫೀಸ್ಗೆ ಬಂದಿಲ್ಲ, ಹೇಗಿದ್ದಾನೆ ಅಂತ ಹೇಳಿ ಕೇಳಬೇಕಲ್ಲ, ಈ ಕಾಲ್ ಮಾಡಲಾ ಅಥವಾ ಈ ಕಾಲ್ ಮಾಡಿದರೆ ಮಲಗಿರ್ತಾನಲ್ವ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರೆ ಆ ಕಡೆಯಿಂದ ರಾಮ್ ಕೂಡ ನಾನು ಮೆಸೇಜಲ್ಲೇ ಹೇಳಿಬಿಡಬೇಕು ಅಂತ ಹೇಳಿ ತಾನು ಯಾವುದೋ ಒಂದು ಮೆಸೇಜನ್ನು ಕಳಿಸಿ ಡಿಲೀಟ್ ಮಾಡ್ತಾನೆ. ಅಷ್ಟರಲ್ಲೇ ಸೀತಾ ಕೂಡ ಆ ಮೆಸೇಜನ್ನು ನೋಡಿ, ಅಯ್ಯೋ ರಾಮ್ ಇನ್ನೂ ಮಲಗಿಲ್ವಾ, ಏನೋ ಒಂದು ಮೆಸೇಜ್ ಕಳಿಸಿ ಡಿಲೀಟ್ ಮಾಡಿದ್ದಾರೆ, ಮತ್ತೆ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಅಂತ ಹೇಳಿ ಇಲ್ಲೇ ಕೇಳಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಆಗ ಅಯ್ಯೋ ಬೇಡ, ಬೆಳಗ್ಗೆ ಹೇಗಿದ್ರೂ ಸಿಗ್ತೀವಲ್ವಾ, ಮಾತಾಡ್ಸಿದ್ರೆ ಆಯಿತು, ಬೆಳಗ್ಗೆನೇ ಕೇಳ್ತೀನಿ, ಮತ್ತೆ ಅಕ್ಕಿ ಕೇಳೋದು ಅಂತ ಹೇಳಿ ಅವಳು ಕೂಡ ಮಲ್ಕೊಂಡ್ರೆ ಈ ಕಡೆಯಿಂದ ರಾಮ್ ಕೂಡ ಸರಿ ಬೆಳಗ್ಗೆನೇ ಹೇಳಬೇಕು, ಮೆಸೇಜಲ್ಲಿ ಹೇಳಿದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಅವನು ಕೂಡ ಮಲ್ಕೊಳ್ತಾನೆ.
ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಮುಂಜಾನೆ ಆಗುತ್ತಲೇ ಸಿಹಿ ಮಲಗಿರ್ತಾಳೆ. ಅಲ್ಲಿಗೆ ಸೀತಾ ಬಂದು ಅವಳನ್ನು ನೋಡ್ತಾಳೆ. ನೋಡಿ, ಅಯ್ಯೋ ಇನ್ನೂ ಕೂಡ ಮಲಗಿದಾಳೆ ಪಾಪ, ರಾತ್ರಿ ಕೆಟ್ಟ ಕನ್ಸು ಬಿದ್ದಿತ್ತು ಅನ್ಸುತ್ತೆ, ಇವತ್ತು ಬೇರೆ ಸಂಡೇ, ಇನ್ನೊಂದೆರಡು ಅವರು ಚೆನ್ನಾಗಿ ಮಲ್ಕೊಳ್ಳಿ ಅಂತ ಹೇಳಿ ಅಂದ್ಕೊಳ್ತಾಳೆ. ಇವತ್ತು ಅಪ್ಪ ಅಮ್ಮನ ಆ್ಯನಿವರ್ಸರಿ ಇದೆ, ಈ ವಿಚಾರ ಸಿಹಿಗೆ ಗೊತ್ತಾದರೆ ತುಂಬಾ ಖುಷಿ ಪಟ್ಬಿಡ್ತಾಳೆ ಅಂತ ಅಂದ್ಕೊಂಡು ಅವಳು ಅಲ್ಲಿಂದ ಹೋಗ್ತಾ ಇದ್ರೆ ಅಷ್ಟರಲ್ಲೇ ಈ ಕಡೆಯಿಂದ ಸಿಹಿ, ಅಯ್ಯೋ ಸೀತಮ್ಮ ನನಗೆಲ್ಲ ಕೇಳಿಸ್ಬಿಡ್ತು ನಿಜ, ಇವತ್ತು ತಾತ ಅಜ್ಜಿದು ಆ್ಯನಿವರ್ಸರಿ ಇದೆ ಅಲ್ವಾ, ನಾವು ಸೂಪರಾಗಿ ಎಂಜಾಯ್ ಮಾಡೋಣ, ಪಾರ್ಟಿ ಮಾಡೋಣ ಅಂತ ಹೇಳಿ ಸಿಹಿ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಕಳ್ಳಿ ಕೇಳಿಸ್ಕೊಂಡ್ಬಿಟ್ಟ ಅಂತ ಹೇಳಿ ಈ ಕಡೆಯಿಂದ ಸೀತಾ ಕೇಳ್ತಾಳೆ. ಹೌದು ಕೇಳಿಸ್ಕೊಂಡ್ಬಿಟ್ಟೆ, ನನಗೆ ರಾತ್ರಿ ನಿದ್ದೆನೇ ಬರಲಿಲ್ಲ, ನನಗೆ ಫುಲ್ ತುಂಬಾ ಭಯಾನಕ ಒಂದು ಗ ಕನಸುಗಳು ಬೀಳ್ತಾಯಿತ್ತು ಅಂತ ಕೆಟ್ಟ ಕನಸುಗಳು ನನಗೆ ಯಾವತ್ತೂ ಬೀಳಬಾರ್ದು ಅಂತ ಹೇಳಿದಾಗ ಸೀತಾ ಅವಳಿಗೆ ಸಮಾಧಾನ ಮಾಡ್ತಾಳೆ. ಇನ್ನು ಮುಂದೆ ಯಾವುದೇ ಕೆಟ್ಟ ಘಟನೆ ನಮ್ಮಲ್ಲಿ ನಡೆಯೋದಿಲ್ಲ, ನನಗೆ ಎಲ್ಲ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿ ಅವಳನ್ನು ಬ್ರಷ್ ಮಾಡೋದಕ್ಕೆ ಕಳಿಸಿ ಈ ಕಡೆಯಿಂದ ತನ್ನ ಫ್ರೆಂಡ್ ಪ್ರಿಯಾಳಿಗೆ ಫೋನ್ ಮಾಡಿ ಮನೆಗೆ ಊಟಕ್ಕೆ ಬರೋದಕ್ಕೆ ಹೇಳ್ತಾಳೆ, ಆ್ಯನಿವರ್ಸರಿ ಇದೆ ಅಂತ. ಆ ಕಡೆಯಿಂದ ಪ್ರಿಯಾ ಕೂಡ ಸರಿ ಆಯಿತು ಬರ್ತೀನಿ, ತುಂಬಾ ಪ್ರೀತಿಯಿಂದ ಅವಳು ಕೂಡ ಬರ್ತೀನಿ ಅಂತ ಹೇಳಿ ಒಪ್ಕೊಳ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆಯಿಂದ ಎಲ್ರಿಗೂ ಕೂಡ ಹೇಳಿದೆ, ರಾಮ್ಗೂ ಕೂಡ ಫೋನ್ ಮಾಡಿ ಊಟಕ್ಕೆ ಬರೋದಕ್ಕೆ ಹೇಳ್ಬೇಕಲ್ವಾ ಅಂತ ಹೇಳಿ ಈ ಕಡೆಯಿಂದ ಸೀತಾ ಫೋನ್ ಮಾಡಿದಾಗ ಅಲ್ಲೇ ಹೋಗ್ತಾ ಇರುವಂಥ ಭಾರ್ಗವಿ ಫೋನನ್ನು ರಿಸೀವ್ ಮಾಡಿ ಈ ಫ್ರೆಂಡ್ ಯಾರು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಕಿವಿಲಿ ಏನು ಕೂಡ ಮಾತಾಡದೆ ಫೋನನ್ನು ಇಟ್ಕೊಂಡು ನಿಂತ್ಕೊಂಡು ಬಿಡ್ತಾಳೆ. ಈ ಕಡೆಯಿಂದ ಮಾ ತಾನು ಮಾತಾಡ್ತಾ ಇರೋದು ರಾಮ್ ಹತ್ರ ಅಂತ ಅಂದ್ಕೊಂಡು ಸೀತಾ, ಅಯ್ಯೋ ಹೇಗಿದೆಯಾ ರಾಮ್, ನೀನು ನಿನ್ನೆ ಕೂಡ ಆಫೀಸ್ಗೆ ಬಂದಿಲ್ಲ, ಚೆನ್ನಾಗಿದೆಯಾ ತಾನೇ, ನಿನ್ನಿಂದ ನನಗೆ ತುಂಬ ಹೆಲ್ಪ್ ಆಯಿತು, ನಿನ್ನಿಂದ ನನ್ನ ಮದುವೆ ನಿಂತೋಯ್ತು, ನನಗೆ ಸಖತ್ತಾಗಿ ಖುಷಿ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಕೊನೆಗೂ ಕೂಡ ಏನೂ ಮಾತಾಡದಂಥ ಭಾರ್ಗವಿ ಫೋನನ್ನು ಕಟ್ ಮಾಡಿಬಿಟ್ರೆ ನೆಟ್ವರ್ಕ್ ತೊಂದರೆ ಇರ್ಬೋದು ಅಂತ ಹೇಳಿ ಸೀತಾ ಕೂಡ ಸುಮ್ಮನೆ ಆಗ್ಬಿಡ್ತಾಳೆ. ಈ ಕಡೆಯಿಂದ ಭಾರ್ಗವಿಗೆ ಆ ಫ್ರೆಂಡ್ ಯಾರು ಅಂತ ಹೇಳಿ ಗೊತ್ತಾದ್ಮೇಲೆ ಇವರಿಬ್ಬರನ್ನ ದೂರ ಮಾಡಬೇಕು, ಹೇಗಾದರೂ ಮಾಡಿ ಇವರಿಬ್ಬರನ್ನ ಒಟ್ಟಿಗೆ ಇರೋದಕ್ಕೆ ಬಿಡಬಾರ್ದು ಅಂತ ಹೇಳಿ ಹೊಂಚಾಕ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ರಾಮ್ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡ್ತಾ, ಹೇಗೆ ನಾನು ಸೀತಾಳಿಗೆ ಈ ಒಂದು ವಿಚಾರವನ್ನು ತಿಳಿಸೋದು, ನಾನು ಅವಳಿಗೇನಾದರೂ ಮೋಸ ಮಾಡೋದನ್ನ, ಸುಳ್ಳು ಹೇಳಿದ್ನ, ಏನು ಮಾಡೋದು ಅಂತ ಹೇಳಿ ಅವನು ಯೋಚನೆ ಮಾಡ್ತಾ ಇದ್ರೆ ಅವನ ಮಿತ್ರ ದಡದಲ್ಲೇ ಕೂತ್ಕೊಂಡು ಬೇಗ ಹೇಳು, ಇಲ್ಲಾಂದರೆ ನಾನೇ ಹೇಳ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದಕ್ಕೆ ರಾಮ್, ನೀನ್ಯಾಕೋ ಹೇಳ್ತೀಯಾ, ನನಗೇನು ಮಾತು ಬರಲ್ವಾ, ನಾನೇ ಹೇಳ್ತೀನಿ ಅಂತ ಹೇಳಿ ಅವನು ಕೂಡ ವಾಗ್ವಾದನ ಮಾಡ್ತಾ ಇದ್ರೆ ಈ ಕಡೆಯಿಂದ ರಾಮ್ನ ಮಿತ್ರ ಹೇಳ್ತಾನೆ, ಅಯ್ಯೋ ನೀನು ಲೇಟ್ ಮಾಡಬೇಡ, ಮೊದಲೇ ಸೀತಮ್ಮ ಅವ್ರಿಗೆ ಈ ರೀತಿ ಸುಳ್ಳು ಹೇಳೋರನ್ನ ಕಂಡ್ರೆ ಆಗೋದಿಲ್ಲ, ನೀನು ಬೇಗ ತಿಳಿಸ್ಬಿಡು ವಿಚಾರನ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಾ ಇದ್ರೆ ನಾನು ಹೇಳ್ತೀನಿ, ನಾನು ಸೀತಾನ ಲವ್ ಮಾಡ್ತಾ ಇದ್ದೀನಿ, ನಿಜ ನನಗೆ ಅವಳಿಗೆ ಬೇಜಾರು ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ರಾಮ್ ಮಾತಾಡ್ತಾ ಇದ್ರೆ ಇದೆಲ್ಲನೂ ಕೂಡ ಭಾರ್ಗವಿ ನಿಂತ್ಕೊಂಡು ಕೇಳಿಸ್ಕೊಂಡು ಬಿಡ್ತಾಳೆ. ಕೇಳಿಸ್ಕೊಂಡು, ಓ ಸೀತಮ್ಮ ಅವ್ರಿಗೆ ಸುಳ್ಳು ಹೇಳಿದರೆ ಆಗೋದಿಲ್ವಾ, ಇದೊಂದು ಸಾಕಲ್ವಾ ಇವರಿಬ್ಬರನ್ನ ದೂರ ಮಾಡೋದಕ್ಕೆ, ಇದನ್ನು ಯೂಸ್ ಮಾಡಿಕೊಂಡು ನಾನು ಇವರಿಬ್ಬರನ್ನ ದೂರ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಯೋಚನೆ ಮಾಡ್ತಾಳೆ.
ಈ ಕಡೆಯಿಂದ ಅದನ್ನು ನೋಡಿದಂತಹ ಭಾರ್ಗವಿಯ ಗಂಡ, ಅಯ್ಯೋ ಏನೋ ದೊಡ್ಡ ವಂಚನ ಹಾಕ್ಕೊಂಡು ಕಾಯ್ತಾ ಇದೀಯ ಅನ್ಸುತ್ತೆ, ಯಾರಿಗೋಸ್ಕರ ಈ ಕೆಂಡನ ತೋಡ್ತಾ ಇರೋದು ನೀನು ಅಂತ ಹೇಳಿ ಕೇಳ್ತಾನೆ. ಅಷ್ಟರಲ್ಲೇ ಅಲ್ಲಿಂದ ರಾಮ್ ರೆಡಿಯಾಗಿ ಮನೆಯಿಂದ ಹೋಗ್ತಾ ಇದ್ರೆ ಅಷ್ಟರಲ್ಲೇ ಅವನನ್ನು ಕರೆದಂತಹ ಭಾರ್ಗವಿ, ಎಲ್ಲಿಗೆ ಹೋಗ್ತಾ ಇದೆಯಾ ರಾಮ್ ಅಂತ ಹೇಳಿ ಕೇಳ್ತಾಳೆ. ಆಗ ನಾನು ಆಫೀಸ್ಗೆ ಹೋಗ್ತಾ ಇಲ್ಲ, ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ರಾಮ್ ಹೇಳ್ತಾನೆ. ಇದರಿಂದ ಒಂದು ಕ್ಷಣ ತುಂಬಾ ಕೋಪ ಬರುತ್ತೆ ಭಾರ್ಗವಿಗೆ. ಆಗ ಅದನ್ನು ನೋಡಿದಂತಹ ಭಾರ್ಗವಿ ಗಂಡ, ಓಹೋ ಏನೋ ಒಂದು ಪ್ಲಾನ್ ಹಾಕ್ಕೊಂಡು ಕಾಯ್ತಾ ಇದ್ದಾಳೆ ನನ್ನ ಹೆಂಡತಿ ಅಂತ ಹೇಳಿ ನೋಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿಗೆ ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆ ಮುಕ್ತ ಹೋಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.